ನೀವು ಓದುವ ಪತ್ರಿಕೆ, ವೀಕ್ಷಿಸುವ ಟಿವಿ ಚಾನೆಲ್ ನಿಮ್ಮ ಪರವಾಗಿದೆಯಾ ಅಥವಾ ಆಳುವವರ, ಕಾರ್ಪೊರೇಟ್ಗಳ ಪರವಾಗಿದೆಯಾ? ಬಹುತೇಕ ಪತ್ರಿಕೆಗಳು, ಟಿವಿ ಚಾನೆಲ್ಗಳು ಜನರ ಸಮಸ್ಯೆ ಬಗ್ಗೆ ಮಾತಾಡೋದೇ ಇಲ್ಲ. ಬರೀ ಸರ್ಕಾರದ, ಉದ್ಯಮಿಗಳ ಪರವಾಗಿ ಮಾತಾಡುತ್ತೆ ಅನ್ನೋದನ್ನ ನೀವು ಗಮನಿಸಿದ್ದೀರಾ? ಯಾಕೆ ಜನರ ಧ್ವನಿ ಆಗ್ಬೇಕಾದ ಮಾಧ್ಯಮಗಳು ಆಳೋರ ಭಟ್ಟಂಗಿಗಳಾಗಿದೆ ಅನ್ನೋದನ್ನ ನೀವು ಕೇಳಿದ್ದೀರಾ? ಮಾಧ್ಯಮಗಳು ಹೀಗೆ ಜನವಿರೋಧಿಯಾಗಿ ಸರ್ಕಾರಗಳ ತುತ್ತೂರಿಗಳಾದ್ರೆ ಅದೆಷ್ಟು ಅಪಾಯ ಇದೆ ಅನ್ನೋದು ನಿಮ್ಗೆ ಗೊತ್ತಾ? ಇವತ್ತು ರಾಷ್ಟ್ರೀಯ ಪ್ರೆಸ್ ದಿನ ಅಥವಾ ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆಯಂದು ಈ ಬಗ್ಗೆ ನಿಮಗೆ ಒಂದಷ್ಟು ಮಾಹಿತಿ ಕೊಡ್ತೀವಿ. ಇದು ನಿಮ್ಮ ಪಾಲಿಗೆ ಬಹಳ ಮುಖ್ಯ ಮಾಹಿತಿ. ಮೊದಲಿಗೆ ಮಾಧ್ಯಮ ಧರ್ಮವನ್ನ ಇವತ್ತಿಗೂ ಪಾಲಿಸ್ತಾ ದಿಟ್ಟ ನಿರ್ಭೀತ ಪತ್ರಿಕೋದ್ಯಮ ಮಾಡ್ತಿರುವ ಎಲ್ಲ ಪತ್ರಕರ್ತರಿಗೆ ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಮಾಧ್ಯಮವನ್ನ ಸಾಮಾನ್ಯವಾಗಿ ಪ್ರಜಾಪ್ರಭುತ್ವದ ನಾಲ್ಕನೇ ಸ್ತಂಭ ಅಂತ ಕರೆಯಲಾಗುತ್ತೆ. ಸಾರ್ವಜನಿಕ ಅಭಿಪ್ರಾಯವನ್ನ ರೂಪಿಸುವಲ್ಲಿ ನಿರ್ಣಾಯಕ ಪಾತ್ರವನ್ನ ಮಾಧ್ಯಮ ವಹಿಸುತ್ತೆ. ಜನಸಾಮಾನ್ಯರಿಗೆ ಸತ್ಯ ತಿಳಿಸುವ ಮತ್ತು ಅವರಿಗೆ ಶಿಕ್ಷಣ ನೀಡುವ ಕರ್ತವ್ಯ ಮಾಧ್ಯಮದ್ದಾಗಿದೆ. ದೇಶದ ಕೋಟಿಗಟ್ಟಲೆ ಜನರ ಹಿತಾಸಕ್ತಿಗಳನ್ನ ಕಾಪಾಡುವ ಮತ್ತು ಆಡಳಿತದಲ್ಲಿ ಪಾರದರ್ಶಕತೆಯನ್ನ ಬೆಳೆಸುವ ಜವಾಬ್ದಾರಿ ಮಾಧ್ಯಮದ್ದು. ಮಾಧ್ಯಮಗಳ ಪ್ರಮುಖ ಕೊಡುಗೆಗಳನ್ನ ಗುರುತಿಸೋಕೆ ರಾಷ್ಟ್ರೀಯ ಪತ್ರಿಕಾ ದಿನವನ್ನ ಪ್ರತಿ ವರ್ಷ ನವೆಂಬರ್ ಹದಿನಾರರಂದು ಆಚರಿಸಲಾಗುತ್ತೆ. ಹಿರಿಯ ಪತ್ರಕರ್ತ ರವೀಶ್ ಕುಮಾರ್ ಹೇಳುವಂತೆ ಭಾರತದ ಮಾಧ್ಯಮಗಳಿಗೆ ಸುವರ್ಣ ಕಾಲವೊಂದು ಯಾವತ್ತೂ ಇದ್ದಿದ್ದೇ ಇಲ್ಲ. ಆದ್ರೆ ಮೋದಿ ಯುಗದಲ್ಲಿರುವಷ್ಟು ಭಸ್ಮ ಕಾಲ ಅಥವಾ ತೀರಾ ಕೆಟ್ಟ ಕಾಲವೂ ಮಾಧ್ಯಮಗಳಿಗೆ ಭಾರತದಲ್ಲಿ ಇರಲೇ ಇಲ್ಲ. ಇವತ್ತು ಪತ್ರಿಕಾ ದಿನಾಚರಣೆಯಂದು ದೇಶದ ಪ್ರಥಮ ಪ್ರಧಾನಿ ನೆಹರು ಅವರು ಹತ್ತಾರು ಪತ್ರಕರ್ತರ ನಡುವೆ ಕೂತು ತಲೆ ಕೆರ್ಕೊಂಡು ಅವರ ಪ್ರಶ್ನೆಗಳಿಗೆ ಉತ್ತರಿಸುವ ಫೋಟೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಆದ್ರೆ ಅಲ್ಲಿಂದ ಭಾರತ ಹೊರಟು ಈಗೆಲ್ಲಿಗೆ ಬಂದು ತಲುಪಿದೆ. ಕಳೆದ ಹತ್ತು ವರ್ಷಗಳಲ್ಲಿ ಈ ದೇಶದ ಪ್ರಧಾನಿ ಒಂದೇ ಒಂದು ಪತ್ರಿಕಾಗೋಷ್ಠಿ ಮಾಡಿಲ್ಲ. ಆದ್ರೆ ದೇಶದ ಯಾವುದೇ ಪ್ರಮುಖ ಮಾಧ್ಯಮ ಸಂಸ್ಥೆ ಅದರ ಬಗ್ಗೆ ಪ್ರಧಾನಿಯನ್ನ ಪ್ರಶ್ನೆ ಮಾಡುವುದೇ ಇಲ್ಲ. ಪ್ರಧಾನಿ ಮೋದಿ ಅವರು ಭಾಷಣಗಳಲ್ಲಿ ಹೇಳುವಂತೆ ಮದರ್ ಆಫ್ ಡೆಮಾಕ್ರಸಿ ಆದ ನಮ್ಮ ದೇಶದಲ್ಲಿ ಮಾಧ್ಯಮದ ಪರಿಸ್ಥಿತಿ ಅದೆಷ್ಟು ಹೀನಾಯವಾಗಿದೆ ಅನ್ನೋದಕ್ಕೆ ಇದಕ್ಕಿಂತ ಉತ್ತಮ ನಿದರ್ಶನ ಮತ್ತೊಂದು ಸಿಗಲಾರದು. ಭಾರತದ ಬಹುತೇಕ ಎಲ್ಲ ಪ್ರಮುಖ ಮಾಧ್ಯಮಗಳು ತಮ್ಮ ಮಹತ್ವದ ಜವಾಬ್ದಾರಿ ಮರೆತು ಸರ್ಕಾರದ ಮಡಿಲಲ್ಲಿ ಕೂತುಕೊಂಡಿರುವ ಕಾಲ ಇದು. ಆಳುವವರ ತುತ್ತೂರಿಯಾಗಿ ಜನವಿರೋಧಿಯಾಗ್ಬಿಟ್ಟಿರುವ ಕಾಲ ಇದು. ಭಾರತದಲ್ಲಿ ಮಾಧ್ಯಮ ಕ್ಷೇತ್ರದ ಗುಣಮಟ್ಟ ಹಾಗೂ ಪತ್ರಿಕಾ ಧರ್ಮಕ್ಕೆ ಅದರ ನಿಷ್ಠೆ ಕಳೆದ ಕೆಲವು ವರ್ಷಗಳಲ್ಲಿ ತೀವ್ರವಾಗಿ ಕುಸಿತಾ ಇರೋದು ಗಂಭೀರ ಚಿಂತೆಗೆ ಕಾರಣವಾಗಿದೆ. ಇದರಲ್ಲಿ ಮುಖ್ಯವಾಹಿನಿ ಮಾಧ್ಯಮಗಳು ಅಂತ ಕರೆಯಲ್ಪಡುವ ಜನಪ್ರಿಯ ಮಾಧ್ಯಮಗಳಿಂದ ಸರ್ಕಾರದ ಭಟ್ಟಂಗಿತನ, ಸತ್ಯದ ಕಡೆಗೆ ಅವುಗಳ ಘೋರ ನಿರ್ಲಕ್ಷ್ಯ, ಸುಳ್ಳು ಮತ್ತು ದ್ವೇಷ ಪ್ರಸಾರ, ತೀರಾ ಉತ್ಪ್ರೇಕ್ಷಿತ ವರದಿಗಳು ಮತ್ತು ಹೆಡ್ಲೈನ್ಗಳ ಮೂಲಕ ಹಾನಿಕಾರಕ ಎಜೆಂಡಾಗಳನ್ನ ಮುನ್ನೆಲೆಗೆ ತರ್ತಿರುವುದು ನಮ್ಮ ಸಮಾಜ ಹಾಗೂ ದೇಶಕ್ಕೆ ಅಪಾಯಕಾರಿಯಾಗಿ ಪರಿಣಮಿಸಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯ ಸಮಯದಲ್ಲಿ ಪ್ರಧಾನಿ ಮೋದಿ ಅವರು ಕೊಟ್ಟ ಐವತ್ತಕ್ಕೂ ಹೆಚ್ಚು ಸಂದರ್ಶನಗಳು ತೀವ್ರ ಚರ್ಚೆಗೆ ಗ್ರಾಸವಾಗಿದ್ವು. ಈ ಸಂದರ್ಶನಗಳು ಮೊದಲೇ ಪ್ರಧಾನಿಗೆ ಪ್ರಶ್ನೆಗಳನ್ನ ಕೊಟ್ಟು ಸಿದ್ಧವಾದಂತ ತೀಕ್ಷ್ಣ ಪ್ರಶ್ನೆಗಳ ತೀವ್ರ ಕೊರತೆ ಇದ್ದ ಮತ್ತು ಗಂಭೀರ ಸಮಸ್ಯೆಗಳ ಕುರಿತು ಯಾವುದೇ ಉತ್ತರಗಳನ್ನ ಕೇಳದ ನಾಟಕದಂತೆ ಇದ್ವು. ಮಾಧ್ಯಮ ಸಂಸ್ಥೆಗಳು ಕಠಿಣ ಪ್ರಶ್ನೆಗಳನ್ನ ಕೇಳುವುದನ್ನ ಬಿಟ್ಟು ವಿಪಕ್ಷದ ಮೇಲೆ ದಾಳಿ ನಡೆಸೋಕೆ ಪ್ರಧಾನಿಗೆ ಸ್ಟೇಜ್ ಮತ್ತು ಆಡಿಯನ್ಸ್ ಸೆಟ್ ಮಾಡಿಕೊಟ್ಟ ಹಾಗಿತ್ತು. ಅಲ್ಲಿ ಪ್ರಧಾನಿ ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸ್ತಾ ಇದ್ರ ಅಥವಾ ಚುನಾವಣಾ ಪ್ರಚಾರ ಭಾಷಣ ಮಾಡ್ತಾ ಇದ್ರ ಅನ್ನೋ ಸಂಶಯ ಬರುವಂತೆ ಆ ಸಂದರ್ಶನಗಳ ಹೆಸರಿನ ಕಾರ್ಯಕ್ರಮಗಳು ನಡೀತಾ ಇದ್ವು. ಪ್ರಧಾನಿಗೆ ಅವರ ಹತ್ತು ವರ್ಷಗಳ ಆಡಳಿತದ ಕುರಿತು ನೇರ ನಿಷ್ಠುರ ಪ್ರಶ್ನೆ ಕೇಳಬೇಕಿದ್ದ ಆಂಕರ್ಗಳು, ಸಂಪಾದಕರು ದೊಡ್ಡ ಆಧ್ಯಾತ್ಮಿಕ ಗುರುವಿನ ಎದುರು ಕೂತು ಧನ್ಯರಾದ ಭಕ್ತರಂತೆ ಕಾಣಿಸ್ತಾ ಇದ್ರು. ನನಗೆ ಪ್ರಶ್ನೆಗಳನ್ನ ಕೇಳಿ ಅಂತ ಪ್ರಧಾನಿನೇ ಆ ಆಂಕರ್ಗಳಿಗೆ ಪ್ರಶ್ನೆಗಳನ್ನ ಕೊಟ್ಟಿದ್ರ ಅನ್ನುವಂತಿದ್ವು ಆ ಸಂದರ್ಶನಗಳು. ಜನತೆಗೆ ಸಂಬಂಧಿಸಿದ ಪ್ರಮುಖ ಪ್ರಶ್ನೆಗಳು ಮತ್ತು ಆರೋಪಗಳ ಕುರಿತು ದೇಶದ ಮಾಧ್ಯಮ ರಂಗ ಮೌನವಾಗಿದೆ. ತನಿಖಾ ಪತ್ರಿಕೋದ್ಯಮವಂತೂ ಇಲ್ಲಿ ಸತ್ತೇ ಹೋಗಿದೆ. ಉದ್ಯಮಿ ಗೌತಮ್ ಅದಾನಿ ಹಾಗೂ ಸೆಬಿ ಮುಖ್ಯಸ್ಥೆ ಮಾಧವಿ ಬುಚ್ರ ವಿರುದ್ಧ ಸರಣಿ ಹಗರಣಗಳ ಆರೋಪಗಳು ಕೇಳಿಬಂದಾಗ ಪ್ರಮುಖ ಮಾಧ್ಯಮಗಳು ಈ ವಿಷಯದ ಕುರಿತು ಸರಿಯಾಗಿ ವರದಿ ಮಾಡಲೇ ಇಲ್ಲ, ಹಗರಣದ ವಿವರಕ್ಕೆ ಹೋಗಲೇ ಇಲ್ಲ, ಆ ಕುರಿತು ಸರ್ಕಾರವನ್ನ ಪ್ರಶ್ನೆ ಮಾಡಲೇ ಇಲ್ಲ. ಬದಲಾಗಿ ಹಗರಣದಲ್ಲಿ ಸರ್ಕಾರವನ್ನ, ಅದಾನಿಯನ್ನ ಮತ್ತು ಸೆಬಿ ಅಧ್ಯಕ್ಷೆಯನ್ನ ಬಚಾವ್ ಮಾಡೋಕೆ ಬಹುತೇಕ ಮಾಧ್ಯಮಗಳು ಇನ್ನಿಲ್ಲದಂತೆ ಶ್ರಮಿಸಿದ್ವು. ಭಾರತದ ಮಾಧ್ಯಮಗಳಲ್ಲಿ ದ್ವೇಷ ಮತ್ತು ಧಾರ್ಮಿಕ ಅಸಹಿಷ್ಣುತೆ ಹರಡುವ ರೀತಿಯ ವರದಿಗಳು ತೀವ್ರವಾಗಿ ಹೆಚ್ಚಿವೆ. ಮಾಧ್ಯಮಗಳೇ ಸುಳ್ಳು ಹರಡಿ ಹತ್ಯಾಕಾಂಡಗಳು ಮತ್ತು ಗಲಭೆಗಳನ್ನ ಪ್ರೋತ್ಸಾಹಿಸುವಂತೆ ವರ್ತಿಸ್ತಿವೆ. ಇದರಿಂದ ಸಮಾಜದಲ್ಲಿ ಶಾಂತಿ ಮತ್ತು ಸುವ್ಯವಸ್ಥೆ ನಾಶವಾಗುವ ಸಾಧ್ಯತೆ ಹೆಚ್ಚಾಗಿದೆ. ಹಲವಾರು ಮಾಧ್ಯಮಗಳು ನಕಲಿ ಸುದ್ದಿಗಳನ್ನ ಪ್ರಸಾರ ಮಾಡುವ ಮೂಲಕ ಸಾಮಾಜಿಕ ಹಂದರಕ್ಕೆ ಹಾನಿ ಮಾಡ್ತಿವೆ. ಇಂತಹ ವರದಿಗಳು ಕೋಮು ಗಲಭೆಗಳಿಗೆ ಪ್ರಚೋದನೆ ನೀಡ್ತಾ ಇದ್ದು ಸಮಾಜದಲ್ಲಿ ಅಶಾಂತಿಯನ್ನ ಹೆಚ್ಚಿಸ್ತಿವೆ. ತಳಮಟ್ಟದಲ್ಲಿ ಹೋಗಿ ಜನರ ಸಮಸ್ಯೆಗಳ ಬಗ್ಗೆ ಗ್ರೌಂಡ್ ರಿಪೋರ್ಟ್ ಮಾಡೋದು ಪ್ರಮುಖ ಮಾಧ್ಯಮ ಸಂಸ್ಥೆಗಳಿಗೆ ಮರ್ತೇ ಹೋಗಿದೆ. ಬಹುತೇಕ ಪ್ರಮುಖ ಟಿವಿ ಚಾನೆಲ್ಗಳ ಆಂಕರ್ಗಳು ಮತ್ತು ಸಂಪಾದಕರು ಆಡಳಿತಾರೂಢ ಪಕ್ಷದ ಅಧಿಕೃತ ವಕ್ತಾರರಂತೆ ವರ್ತಿಸುತ್ತಿದ್ದಾರೆ. ಸರ್ಕಾರಕ್ಕೆ ಕಠಿಣ ಪ್ರಶ್ನೆಗಳನ್ನ ಕೇಳಬೇಕಾದ ಪತ್ರಕರ್ತರ ಈ ರೀತಿ ನಡೆ ಮಾಧ್ಯಮ ಕ್ಷೇತ್ರಕ್ಕೆ ದೊಡ್ಡ ಕಳಂಕವಾಗಿದೆ. ಜನದ್ರೋಹಿ ಕೆಲಸ ಇದಾಗಿದೆ. ಜಾಗತಿಕ ಪತ್ರಿಕಾ ಸ್ವಾತಂತ್ರ್ಯದ ಸೂಚ್ಯಂಕವನ್ನ ಗಮನಿಸಿದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೂರ ಎಂಬತ್ತು ದೇಶಗಳ ಪಟ್ಟಿಯಲ್ಲಿ ಭಾರತ ನೂರ ಐವತ್ತೊಂಬತ್ತನೇ ಸ್ಥಾನಕ್ಕೆ ಕುಸಿದು ಕೂತಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಸರ್ಕಾರ ಬಂದಾಗಿನಿಂದ ಪತ್ರಕರ್ತರ ವಿರುದ್ಧ ಹಿಂಸಾಚಾರ ಹೆಚ್ಚಿದೆ. ಮಾಧ್ಯಮ ಮಾಲೀಕತ್ವ ಅತ್ಯಂತ ಕೇಂದ್ರೀಕೃತಗೊಂಡಿದೆ ಮತ್ತು ರಾಜಕೀಯ ನಿಷ್ಠೆಯನ್ನ ಹೊಂದಿದೆ. ಇವೆಲ್ಲವುಗಳಿಂದಾಗಿ ಜಗತ್ತಿನ ಅತಿದೊಡ್ಡ ಪ್ರಜಾಪ್ರಭುತ್ವವಾದ ಭಾರತದಲ್ಲಿ ಪತ್ರಿಕಾ ಸ್ವಾತಂತ್ರ್ಯ ಬಿಕ್ಕಟ್ಟನ್ನ ಎದುರಿಸ್ತಿದೆ ಅಂತ ವರದಿ ಉಲ್ಲೇಖಿಸಿದೆ. ಇಂದಿನ ಪರಿಸ್ಥಿತಿಯಲ್ಲಿ ಸ್ವತಂತ್ರ, ನಿಖರ ಮತ್ತು ಜನಪರ ಪತ್ರಿಕೋದ್ಯಮ ಅತ್ಯಗತ್ಯವಾಗಿದೆ. ಪತ್ರಿಕೋದ್ಯಮ ಸತ್ಯಶೋಧನೆಗೆ ಬದ್ಧವಾಗಿರಬೇಕು ಮತ್ತು ಆಡಳಿತದಲ್ಲಿ ಇರೋರ ಎದುರು ಮುಲಾಜಿಲ್ಲದೆ ಸತ್ಯ ಹೇಳಬೇಕು, ಪ್ರಶ್ನೆ ಕೇಳಬೇಕು. ನಿಷ್ಪಕ್ಷ, ನೇರ, ನಿಷ್ಠುರ ಪತ್ರಿಕೋದ್ಯಮ ಮಾತ್ರ ದೇಶದ ಪ್ರಜಾಪ್ರಭುತ್ವವನ್ನ ಸಶಕ್ತಗೊಳಿಸಬಹುದು. ಹೀಗಾಗಬೇಕಾದ್ರೆ ಮೊದಲು ದೇಶದ ಪತ್ರಿಕೆಗಳು, ಚಾನೆಲ್ಗಳು ಹಾಗೂ ಡಿಜಿಟಲ್ ಮಾಧ್ಯಮಗಳ ಆದಾಯ ಮೂಲವೇ ಬದಲಾಗಬೇಕಾಗಿದೆ. ಎಲ್ಲಿಯವರೆಗೆ ಮಾಧ್ಯಮಗಳು ಕಾರ್ಪೊರೇಟ್ ಹಾಗೂ ಸರ್ಕಾರಿ ಜಾಹೀರಾತನ್ನ ನಂಬಿಕೊಂಡಿರತ್ತೋ ಅಲ್ಲಿವರೆಗೆ ಅವು ಸ್ವತಂತ್ರವಾಗಿ, ನೇರವಾಗಿ, ನಿಷ್ಠುರವಾಗಿರೋಕೆ ಸಾಧ್ಯನೇ ಇಲ್ಲ.
ಓದುಗರು, ವೀಕ್ಷಕರು, ಕೇಳುಗರು ತಾವು ಓದುವ, ವೀಕ್ಷಿಸುವ, ಕೇಳುವ ಸುದ್ದಿಗೆ ಹಣ ಕೊಡೋಕೆ ಮುಂದೆ ಬಂದಾಗ ಮಾತ್ರ ಮಾಧ್ಯಮಗಳು ಸರ್ಕಾರಗಳು ಹಾಗೂ ಕಾರ್ಪೊರೇಟ್ ಶಕ್ತಿಗಳ ಹಿಡಿತದಿಂದ ಮುಕ್ತವಾಗತ್ತೆ, ತಮ್ಮ ಓದುಗರು ಹಾಗೂ ವೀಕ್ಷಕರಿಗೆ ಉತ್ತರದಾಯಿ ಆಗತ್ತೆ. ಅದಕ್ಕೆ ಬಿಟ್ಟಿಯಾಗಿ ಸುದ್ದಿ ಓದುವ, ನೋಡುವ ಬದಲು ನಾವು ಓದುವ, ವೀಕ್ಷಿಸುವ ಪತ್ರಿಕೆಗೆ, ಚಾನೆಲ್ಗೆ, ವೆಬ್ಸೈಟ್ಗೆ ನಾವೇ ತಿಂಗಳಿಗೆ ಇಂತಿಷ್ಟು ದುಡ್ಡು ಕೊಡ್ತೀವಿ ಅಂತ ಜನ ಮುಂದೆ ಬರ್ಬೇಕಾಗಿದೆ. ನಾವು ಬೆಳಗ್ಗಿಂದ ರಾತ್ರಿವರೆಗೆ ಬಳಸುವ ಪ್ರತಿಯೊಂದಕ್ಕೂ ಅದರ ಬೆಲೆಯನ್ನ ತೆತ್ತೇ ಬಳಸ್ತೀವಿ. ಆದ್ರೆ ಸುದ್ದಿ, ಮಾಹಿತಿ ಮತ್ತು ವಿಶ್ಲೇಷಣೆಗಳು ಮಾತ್ರ ಬಿಟ್ಟಿಯಾಗಿ ಸಿಗಬೇಕು ಅಂತ ಬಯಸ್ತೀವಿ. ಹಾಗಾಗೋದಿಲ್ಲ. ಈ ಲೋಕದಲ್ಲಿ ಯಾವುದೂ ಉಚಿತವಾಗಿ ಸಿಗೋದಿಲ್ಲ. ನೀವು ಸುದ್ದಿಗೆ ದುಡ್ಡು ಕೊಡದೇ ಇದ್ರೆ ದುಡ್ಡು ಯಾರು ಕೊಡ್ತಾರೋ ಅವರ ಪರವಾಗಿನೇ ಸುದ್ದಿ ಬರುತ್ತೆ. ಸರ್ಕಾರಗಳು ಹಾಗೂ ಕಾರ್ಪೊರೇಟ್ಗಳ ಪರವಾಗಿನೇ ಸುದ್ದಿ ಬರುತ್ತೆ, ನಿಮ್ಮ ಪರವಾಗಿ ಬರೋದಿಲ್ಲ. ಮಾಧ್ಯಮಗಳು ನಮ್ಮ ಸಮಸ್ಯೆ, ಸವಾಲುಗಳು, ಸಂಕಟಗಳನ್ನ ಸರಿಯಾಗಿ ಸರ್ಕಾರಗಳಿಗೆ ತಲುಪಿಸಬೇಕು ಅಂತಾದ್ರೆ ಓದುಗರು, ವೀಕ್ಷಕರು ಕೊಡುವ ದುಡ್ಡಿನಲ್ಲೇ ಮಾಧ್ಯಮ ನಡೆಯುವ ಹಾಗಾಗ್ಬೇಕು. ಆಗ ಮಾಧ್ಯಮಗಳಿಗೆ ಯಾರ ಮುಲಾಜು ಇರೋದಿಲ್ಲ, ನಿಮ್ಮ ಅಂದ್ರೆ ಓದುಗರ, ವೀಕ್ಷಕರ ಮುಲಾಜು ಮಾತ್ರ ಇರತ್ತೆ. ಆಗ ಮಾತ್ರ ಮಾಧ್ಯಮಗಳು ನಿಜವಾಗಿ ಜನಪರರಾಗಿ ಉಳಿಯುವ, ಬೆಳೆಯುವ ಸಾಧ್ಯತೆ ಇದೆ. ಈಗಲೂ ಅಲ್ಲೊಂದು ಇಲ್ಲೊಂದು ಇಂತಹ ಸ್ವತಂತ್ರ ಜನಪರ ಮಾಧ್ಯಮಗಳು ಕಾರ್ಯನಿರ್ವಹಿಸ್ತಿವೆ. ಇವುಗಳು ಇನ್ನಷ್ಟು ಮತ್ತಷ್ಟು ಬೆಳಿಬೇಕಿದೆ. ಎಲ್ಲ ಮಾಧ್ಯಮಗಳು ಜನರ ದುಡ್ಡಿನಿಂದಲೇ ನಡೆಯುವಂತಾಗಬೇಕು. VarthaBharati ಯಾವುದೇ ರಾಜಿ ಇಲ್ಲದೆ, ಯಾವುದೇ ರಾಜಕೀಯ ಪಕ್ಷ, ಕಂಪನಿ, ಸಂಸ್ಥೆ ಅಥವಾ ವ್ಯಕ್ತಿಯ ಹಂಗಿಲ್ಲದೆ ಸದಾ ಸತ್ಯವನ್ನ ಎಲ್ಲೆಡೆಗೆ ತಲುಪಿಸುವ ಸ್ವತಂತ್ರ ಮಾಧ್ಯಮ. ಕನ್ನಡದಲ್ಲಿ ಅತ್ಯಂತ ವಿಶಿಷ್ಟವಾಗಿರುವ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೂ ಪಕ್ಕದ ಬೆಲ್ ಐಕನ್ ಒತ್ತಿಬಿಡಿ. ನಮ್ಮ ವೆಬ್ಸೈಟ್ಗಳಿಗೆ ವಾರ್ಷಿಕ ಚಂದಾದಾರರಾಗಿ ಸಹಕರಿಸಿ. ಎಲ್ಲ ನಿರ್ಭೀತ ಪತ್ರಕರ್ತರಿಗೆ ಹಾಗೂ ರಾಜಿಯಾಗದ ಮಾಧ್ಯಮ ಸಂಸ್ಥೆಗಳಿಗೆ ಮತ್ತೊಮ್ಮೆ ಪತ್ರಿಕಾ ದಿನದ ಹಾರ್ದಿಕ ಶುಭಾಶಯಗಳು.